Hello everyone, welcome to Anushruthi Art Zone. ಪ್ರತಿನಿತ್ಯ ಅಡುಗೆಗೆ ಬೆಳ್ಳುಳ್ಳಿ ಉಪಯೋಗಿಸ್ತಾ ಇರ್ತೀವಿ ಅಲ್ವಾ? ಬೆಳಗಿನ ಗಡಿಬಿಡಿನಲ್ಲಿ ಅದರ ಬೇಳೆ ಬಿಡಿಸ್ಕೊಂಡು ಸಿಪ್ಪೆ ತೆಗೆಯೋದು ಕಷ್ಟ ಆಗ್ಬಿಡುತ್ತೆ. ಅದಕ್ಕೊಂದಷ್ಟು ಐಡಿಯಾಗಳನ್ನು ನೋಡೋಣ. ಮೊದಲಿಗೆ ಒಂದು ಚಾಕು ತಗೊಂಡು ನೋಡಿ ಈ ಥರ ಚುಚ್ಚಿ ಒಂದೆರಡರಿಂದ ಮೂರು ಬೇಳೆದನ್ನು ತೆಗೆದುಬಿಡಿ. ಆ ನಂತರ ಉಳಿದಿದ್ದು ಕೈಯಿಂದ ಬಿಡಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಹೀಗೆ ಪೂರ್ತಿ ಬೆಳ್ಳುಳ್ಳಿನ ಬಿಡಿಸ್ಕೊಂಡ ನಂತರ ನೋಡಿ ಹೊರಗಿನ ಲೇಯರ್ ಸಿಪ್ಪೆ ತೆಗೆದಾಯಿತು ಅಲ್ವಾ? ಈಗ ಒಂದೊಂದ್ರ ಮೇಲೂ ಈ ಥರ ಸಿಪ್ಪೆ ಇರುತ್ತಲ್ಲ, ಇದನ್ನು ಹೇಗೆ ತೆಗೆಯೋದು ಗೊತ್ತಾ? ನೋಡಿ, ಇದರಲ್ಲಿ ಒಂದು ಸೈಡ್ ಗಟ್ಟಿಯಾಗಿ ಇರುತ್ತಲ್ವ, ಅಲ್ಲಿ ಚಾಕುನಿಂದ ಈ ರೀತಿಯಾಗಿ ಸ್ವಲ್ಪನೇ ಕಟ್ ಮಾಡಿ ತೆಗೀರಿ. ವಿಡಿಯೋ ನೋಡ್ತಾ ಇದ್ದೀರಲ್ವ, ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಹೀಗೆ ಸ್ವಲ್ಪ ತೆಗೆದ ತಕ್ಷಣ ಉಳಿದಿದ್ದು ನೋಡಿ ಕೈಯಿಂದ ಬಿಡಿಸ್ಕೊಂಡು ಬಿಡಬಹುದು. ಇದೇ ಥರ ಉಳಿದ ಎಲ್ಲವುಗಳನ್ನು ರಿಪೀಟಾಗಿ ಮಾಡಿ ಸ್ವಲ್ಪ ಚಾಕುನಿಂದ ತೆಗೆದುಬಿಟ್ಟು ನಂತರ ಕೈಯಿಂದ ಬಿಡಿಸಿದರೆ ಬೇಗನೆ ಬರುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಬಿಡಿಸ್ಕೋಬಹುದು ಅಂತ. ನೆಕ್ಸ್ಟ್ ಇನ್ನೊಂದು ಐಡಿಯಾ ನೋಡೋಣ. ಈ ತರಹ ಮೇಲಿನ ಸಿಪ್ಪೆ ತೆಗೆದ ನಂತರ ಬೆಳ್ಳುಳ್ಳಿ ಬೇಳೆಗಳನ್ನು ಒಂದು ಗ್ಲಾಸ್ ಬೌಲ್ ಅಥವಾ ಮೈಕ್ರೋವೇವ್ನಲ್ಲಿ ಸೇಫ್ ಆಗುವಂತಹ ಬೌಲ್ ಒಂದನ್ನು ತಗೊಂಡು ಅದರಲ್ಲಿ ಬೆಳ್ಳುಳ್ಳಿ ಅಷ್ಟನ್ನು ಹಾಕಿ ಥರ್ಟಿ ಸೆಕೆಂಡ್ಸ್ಗೆ ಮೈಕ್ರೋವೇವ್ನಲ್ಲಿ ಇಡಿ. ಮೈಕ್ರೋವೇವ್ನಲ್ಲಿ ಯಾವುದೇ ಕಾರಣಕ್ಕೂ ಸ್ಟೀಲ್ ಅಥವಾ ಪ್ಲಾಸ್ಟಿಕ್ ಬೌಲ್ ಇಡಬೇಡಿ. ಗಾಜಿಂದು ಅಥವಾ ಮೈಕ್ರೋವೇವ್ ಸೇಫ್ ಅಂತ ಬೌಲ್ಸ್ ಇರುತ್ತಲ್ವ, ಅಂಥದನ್ನು ಮಾತ್ರ ಉಪಯೋಗಿಸಿ. ನೀವಿಲ್ಲಿ ತುಂಬ ಬೆಳ್ಳುಳ್ಳಿ ಇಡೋದಾದರೆ ಇದನ್ನು ಟೈಮ್ನ ಫಾರ್ಟಿ ಸೆಕೆಂಡ್ವರೆಗೂ ಇಡಬಹುದು, ಕಡಿಮೆ ಇದ್ದರೆ ಟ್ವೆಂಟಿ ಸೆಕೆಂಡ್ ಕೂಡ ಮಾಡಬಹುದು. ನೋಡಿ ಈಗ ಎಷ್ಟು ಈಸಿಯಾಗಿ ಸಿಪ್ಪೆ ತೆಗೆಯೋದಕ್ಕೆ ಬರುತ್ತೆ. ಒತ್ತಿ ತೆಗೆಯೋ ಅವಶ್ಯಕತೆ ಕೂಡ ಇಲ್ಲ, ಜಸ್ಟ್ ಹೀಗೆ ಓಪನ್ ಮಾಡಿದ್ರೆ ಸಾಕು, ತಕ್ಷಣಕ್ಕೆ ಬರುತ್ತೆ. ಬೆಳಗ್ಗೆ ಅಡುಗೆ ಮಾಡುವಾಗ ಗಡಿಬಿಡಿ ಆಗುತ್ತೆ ಅನ್ನೋದಾದರೆ ನಿಮಗೆ ಟೈಮ್ ಇದ್ದಾಗ ಈ ತರಹ ಸಿಪ್ಪೆ ತೆಗೆದು ಇಟ್ಕೊಂಡ್ಬಿಟ್ರೆ ಅಡುಗೆ ಮಾಡೋ ಟೈಮ್ನಲ್ಲಿ ಈಸಿ ಆಗುತ್ತೆ. ನಮ್ಮ ಮನೆಯಲ್ಲಿ ಮೈಕ್ರೋವೇವ್ ಇಲ್ಲ, ನಾವೇನು ಮಾಡೋದು ಅಂತ ಇದ್ದೀರಾ? ವೆಯ್ಟ್, ನಿಮಗೂ ಒಂದು ಸೂಪರ್ ಐಡಿಯಾ ಇದೆ. ಈ ತರಹ ಬಿಡಿಸ್ಕೊಂಡಿರೋ ಬೆಳ್ಳುಳ್ಳಿನ ಒಂದು ಬೌಲ್ನಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಬಿಸಿ ನೀರನ್ನ ಹಾಕಿಡಿ. ಹೀಗೆ ಒಂದು ನಿಮಿಷ ಬಿಟ್ಬಿಡಿ. ನಂತರ ನೋಡಿ ಎಷ್ಟು ಈಸಿಯಾಗಿ ಸಿಪ್ಪೆ ತೆಗೆಯೋದಕ್ಕೆ ಬರುತ್ತೆ ಅಂತ. ಪ್ರತಿದಿನದ ಅಡುಗೆಗೆ ಅಷ್ಟೇ ಅಲ್ಲದೆ ಯಾವುದಾದ್ರೂ ಚಟ್ನಿ ಮಾಡೋವಾಗ, ಚಟ್ನಿ ಪುಡಿಗಳು ಮಾಡೋವಾಗ, ಬೆಳ್ಳುಳ್ಳಿ ಖಾರ ಮಾಡೋವಾಗ ಅಥವಾ ಸಂಜೆ ಟೀ ಜೊತೆಗೆ ಚೂಡ ಮಾಡಬೇಕಾದಾಗ ಬೆಳ್ಳುಳ್ಳಿ ಬೇಕೇ ಬೇಕಾಗತ್ತೆ.
ಅಲ್ಲದೆ ಇವೆಲ್ಲವುಗಳನ್ನು ಮಾಡೋದಕ್ಕೆ ಹೆಚ್ಚಿನ ಕ್ವಾಂಟಿಟಿಯಲ್ಲಿ ಬೆಳ್ಳುಳ್ಳಿ ಬೇಕಾಗುತ್ತೆ. ಆಗ ನೀವು ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ ಸಿಪ್ಪೆ ತೆಗೆದು ಇಟ್ಕೊಂಡ್ರೆ ಈಸಿ ಆಗುತ್ತೆ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ನಿಮಗೆ ಈ ರೀತಿ ಉಪಯೋಗ ಆಗುವಂತಹ ಟಿಪ್ಸ್ಗಳು ಪ್ರತಿದಿನವೂ ಸಿಗುತ್ತೆ. ಹಾಗಾಗಿ ರೆಗ್ಯುಲರ್ ಆಗಿ ಚಾನಲ್ನ ಫಾಲೋ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಕೊನೆಯಲ್ಲಿ ಒಂದು ಹಳೆಯ ಕಾಲದ ಮೆಥಡ್, ಟ್ರೆಡಿಷ್ನಲ್ ಮೆಥಡ್ ಅಂತಲೇ ಹೇಳ್ಬೋದು, ಅದನ್ನು ತೋರಿಸ್ಬಿಡ್ತೀನಿ. ಈ ತರಹ ಬೆಳ್ಳುಳ್ಳಿಗಳನ್ನು ಬೇಳೆ ಮಾಡಿಕೊಂಡು ನಂತರ ಬೇಳೆ ಮಸಿಯೋದಿರುತ್ತಲ್ಲ ಅದರಿಂದ ಅಥವಾ ಕಡ್ಗೋಲು, ಗುಂಡ್ಕಲ್ಲು ಈ ತರಹ ಯಾವುದಾದ್ರೂ ಗಟ್ಟಿ ಅದನ್ನು ತಗೊಂಡು ಒಂದೊಂದೇ ಬೆಳ್ಳುಳ್ಳಿ ಮೇಲೆ ಜಜ್ಜಿ ಹೀಗೆ ಮಾಡೋದ್ರಿಂದನೂ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸೋದು ಬೇಗನೆ ಆಗುತ್ತೆ. ಆದರೆ ಇದರ ಜೊತೆಗೆ ಬೆಳ್ಳುಳ್ಳಿನೂ ಜಜ್ಜೋದ್ರಿಂದ ತುಂಬ ದಿನ ಇಡೋದಕ್ಕೆ ಬರೋದಿಲ್ಲ. ತಕ್ಷಣಕ್ಕೆ ಉಪಯೋಗಿಸೋದಾದರೆ ಈ ತರಹ ಮಾಡ್ಕೋಬಹುದು. ನೋಡಿ, ಹೀಗೆ ಬಿಡಿಸ್ಕೊಂಡಿರುವಂತಹ ಬೆಳ್ಳುಳ್ಳಿನ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿ ಮುಚ್ಚಿ ಇಟ್ಕೊಂಡ್ಬಿಟ್ರೆ ಪ್ರತಿದಿನ ಬಿಡಿಸ್ಕೊಳೋ ಅವಶ್ಯಕತೆ ಇರೋದಿಲ್ಲ, ಅಡುಗೆನೂ ಬೇಗನೆ ಆಗುತ್ತೆ. ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿಡೋದ್ರಿಂದ ಫ್ರಿಜ್ನಲ್ಲಿ ಕೂಡ ಇಡಬಹುದು, ಯಾವುದೇ ತರಹದ ಸ್ಮೆಲ್ ಆಗೋದಿಲ್ಲ. ಮಾರ್ಕೆಟ್ನಿಂದ ಶುಂಠಿ ತಂದಿರ್ತೀವಿ, ಅದರಲ್ಲಂತೂ ಎಷ್ಟೊಂದು ಮಣ್ಣು ಹತ್ತಿರುತ್ತೆ ಅಲ್ವಾ. ಬೇಕಂದಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊತ ಕುತ್ಕೊಳ್ಳೋದಕ್ಕೆ ಎಷ್ಟೊಂದು ಟೈಮ್ ಆಗಿಬಿಡುತ್ತೆ ಅಲ್ವಾ. ಹಾಗಾಗಿ ನೀವು ಮಾರ್ಕೆಟಿಂದ ತಂದ ತಕ್ಷಣವೇ ಇದನ್ನು ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ಅದಕ್ಕೋಸ್ಕರ ಒಂದು ಬೌಲ್ನಲ್ಲಿ ಶುಂಠಿಯನ್ನು ಇಟ್ಬಿಟ್ಟು ಅದಕ್ಕೆ ಬಿಸಿಯಾಗಿರುವಂತಹ ನೀರನ್ನು ಹಾಕಬೇಕು. ನಂತರ ಹೀಗೆ ಐದರಿಂದ ಹತ್ತು ನಿಮಿಷ ಬಿಟ್ಟುಬಿಡಿ. ನೀರಿನಲ್ಲಿ ಅದು ಸ್ವಲ್ಪ ಇರೋದ್ರಿಂದ ಅದರಲ್ಲಿ ಹತ್ತಿಕೊಂಡಿರುವಂತಹ ಮಣ್ಣನ್ನು ಕ್ಲೀನ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈಗ ಇದನ್ನು ನೀವು ಕೈನಿಂದ ನೋಡಿ ಈ ರೀತಿ ತಿಕ್ಕುತ್ತಾ ಹೋದರೆ ಅದರ ಮೇಲೆ ಹತ್ತಿರುವ ಮಣ್ಣು ಬಿಟ್ಕೊಳ್ಳುತ್ತೆ. ನೋಡಿ, ಎಷ್ಟು ಸಾಧ್ಯವೋ ಅಷ್ಟು ಕೈನಿಂದ ತಿಕ್ಕಿ ಆದ ನಂತರ ಇನ್ನೂ ಪೂರ್ತಿಯಾಗಿ ಇದರಲ್ಲಿರುವ ಮಣ್ಣು ಹೋಗಿಲ್ಲ. ಅದಕ್ಕೆ ಏನು ಮಾಡಬೇಕು ಗೊತ್ತಾ? ಒಂದು ಬ್ರಷನ್ನು ತಗೊಂಡ್ಬಿಟ್ಟು ನೋಡಿ ಶುಂಠಿ ಮೇಲೆ ಈ ಥರ ಉಜ್ಜುತ್ತಾ ಹೋಗಬೇಕು. ಇದರಿಂದ ಸಂದಿಯಲ್ಲಿ ಉಳಿದಿರುವಂತಹ ಮಣ್ಣು ಪೂರ್ತಿಯಾಗಿ ಬಿಟ್ಕೊಂಡು ಹೋಗುತ್ತೆ. ಈಗ ಈ ನೀರು ತುಂಬಾ ಗಲೀಜಾಗಿದೆ, ಇದನ್ನು ಚೇಂಜ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಿಮಗೆ ಈಗ ವ್ಯತ್ಯಾಸ ಗೊತ್ತಾಗ್ತಾ ಇದೆ ಅಲ್ವಾ, ಮೊದಲಿಗೆ ಈ ಶುಂಠಿ ಹೇಗಿತ್ತು, ಈಗ ಹೇಗಾಯಿತು ಅಂತ.
ಇದರಲ್ಲಿರುವ ಮಣ್ಣೇನೋ ಆಲ್ಮೋಸ್ಟ್ ಹೋಯಿತು, ಆದರೆ ಕೆಲವೊಂದು ಸಲ ಒಂದು ಸೈಡ್ನಲ್ಲಿ ಅಷ್ಟೊಂದಾಗಿ ಸರಿ ಇರೋದಿಲ್ಲ, ಕೆಟ್ಟ ಹಾಗೆ ಆಗಿರುತ್ತೆ ಅಲ್ವಾ? ಹಾಗಿದ್ದಾಗ ನೀವು ಆ ಭಾಗವನ್ನು ಚಾಕುವಿನಿಂದ ಕಟ್ ಮಾಡಿ ತೆಗೆದುಬಿಡಬೇಕು. ಇಲ್ಲ ಅಂದರೆ ಪೂರ್ತಿ ಶುಂಠಿ ಹಾಳಾಗುವ ಚಾನ್ಸಸ್ ಇರುತ್ತೆ. ಹಾಗೆಯೇ ಕೆಲವರು ಇದರ ಮೇಲಿನ ಸಿಪ್ಪೆ ಸಮೇತ ಶುಂಠಿಯನ್ನು ಉಪಯೋಗಿಸ್ತಾರೆ, ಕೆಲವರು ಸಿಪ್ಪೆಯನ್ನು ತೆಗೆಯುತ್ತಾರೆ. ನೀವು ಸಿಪ್ಪೆ ತೆಗೆದು ಉಪಯೋಗಿಸೋದಾದರೆ ಅದನ್ನು ಕೂಡ ಹೀಗೇನೆ ಮಾಡಿ ಇಟ್ಕೊಂಡ್ಬಿಡಬಹುದು. ಇಷ್ಟು ಮಾಡಿ ಒಮ್ಮೆ ಒಳ್ಳೆ ನೀರಿನಿಂದ ತೊಳೆದು ಸ್ವಲ್ಪ ಅದನ್ನು ಆರೋದಕ್ಕೆ ಬಿಟ್ಟು ನಂತರ ಒಂದು ಡಬ್ಬಿಯಲ್ಲಿ ಇಟ್ಕೊಂಡ್ಬಿಟ್ರೆ ನೀವು ಪ್ರತಿದಿನ ಅಡುಗೆ ಮಾಡುವಾಗ ಈಸಿಯಾಗಿ ಶುಂಠಿಯನ್ನು ಬಳಸಬಹುದು. ಆ ಹೊತ್ತಿನಲ್ಲಿ ಕ್ಲೀನ್ ಮಾಡುವ ಅವಶ್ಯಕತೆ ಬರೋದಿಲ್ಲ. ನೋಡಿ, ಹೀಗೆ ಇಟ್ಕೊಂಡ್ಬಿಟ್ರೆ ಪ್ರತಿದಿನ ಟೀ ಮಾಡುವಾಗ ಅಥವಾ ಸಾರು ಪಲ್ಯಗಳಿಗೆ ಹಾಕುವಾಗ ಡೈರೆಕ್ಟಾಗಿ ಉಪಯೋಗಿಸಬಹುದು. ನೀವು ಈ ಸಲ ಮಾರ್ಕೆಟ್ನಿಂದ ಶುಂಠಿ ತಂದಾಗ ಈ ರೀತಿ ಅದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ನಿಮ್ಮ ಮನೆಯಲ್ಲೂ ಈ ತರಹದ ಟಿನ್ ಡಬ್ಬಿ ಏನಾದರೂ ಇದೆನಾ? ಇದು ಪೂರ್ತಿ ಗಟ್ಟಿಯಾಗಿ ಇರುತ್ತೆ ನೋಡಿ, ಮೆಟಲ್ದು. ಇದಕ್ಕೆ ಸರಿಯಾಗಿ ಏನು ಮುಚ್ಚೋದಕ್ಕೆ ಬಂದಿರೋದಿಲ್ಲ, ಮೆಟಲ್ದೇ ಪೀಸ್ ಇರುತ್ತೆ. ಅದನ್ನು ತೆಗೆದು ಉಪಯೋಗಿಸಿದ ನಂತರ ಮುಚ್ಚೋದಕ್ಕೆ ಏನೂ ಇರೋದಿಲ್ಲ. ಮುಚ್ಚೋದಕ್ಕೆ ಏನು ಸರಿಯಾಗಿ ಕ್ಯಾಪ್ ಇಲ್ಲದೆ ಇರೋದ್ರಿಂದ ಇದನ್ನು ಡಬ್ಬಿ ತರಹ ಅಂದರೆ ಕಾಳು ಬೇಳೆಗಳನ್ನು ಹಾಕಿಡೋದಕ್ಕೂ ಆಗೋದಿಲ್ಲ. ಆದರೆ ಗಟ್ಟಿಯಾಗಿರೋದು ಬಿಸಾಕೋದಕ್ಕೂ ಮನಸ್ಸಾಗೋದಿಲ್ಲ ಅಲ್ವಾ? ಸೊ ಇದರಿಂದ ಏನು ಮಾಡಬಹುದು ಬನ್ನಿ ನೋಡೋಣ. ಇದರ ಜೊತೆಗೆ ನಾನಿಲ್ಲಿ ಚಿಕ್ಕ ಮಕ್ಕಳ ಶಾರ್ಟ್ಸ್ನ ಉಪಯೋಗಿಸ್ತಾ ಇದ್ದೀನಿ. ಹಳೆ ಪ್ಯಾಂಟ್ ಕೂಡ ಉಪಯೋಗಿಸಬಹುದು. ನೋಡಿ, ಹಳೆಯದು ವೇಸ್ಟ್ ಆಗಿರುವಂತಹ ಶಾರ್ಟ್ಸ್ ಅಥವಾ ಪ್ಯಾಂಟನ್ನು ತಗೊಂಡು ಒಂದು ಕಾಲಿನ ಭಾಗವನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಳ್ಳಿ. ಈ ಶಾರ್ಟ್ಸ್ನಲ್ಲಿ ಒಂದು ಕಡೆಗೆ ಮಾತ್ರ ಡಿಸೈನ್ ಇದೆ, ಅದನ್ನೇ ಇಲ್ಲಿ ಬಳಸ್ತಾ ಇದ್ದೀನಿ, ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ ಅಂತ. ಈಗ ಡಬ್ಬಿಯನ್ನು ಇದ್ರ ಮೇಲೆ ಇಟ್ಟುಕೊಂಡು ಕರೆಕ್ಟಾಗಿ ಅಳತೆ ನೋಡಿಕೊಂಡು ಮೆಷರ್ ಮಾಡ್ಕೊಳ್ಳಿ. ನೋಡಿ, ಸೈಡ್ನಲ್ಲಿ ಈ ತರಹ ಓಪನ್ ಆಗಿರುತ್ತಲ್ವ, ಆ ಭಾಗವನ್ನು ಮಾತ್ರ ಸೂಜಿ ದಾರ ತಗೊಂಡ್ಬಿಟ್ಟು ಸಿಂಪಲ್ಲಾಗಿ ಹೊಲಿಗೆ ಹಾಕ್ಕೊಳ್ಳಿ. ಗ್ಲೂ ಗನ್ ಇದ್ದರೆ ಅದರಿಂದನೂ ಕೂಡ ಅಂಟಿಸ್ಕೋಬಹುದು. ಆದರೆ ಸೂಜಿ ದಾರದಿಂದ ಹೊಲಿಗೆ ಹಾಕೋದು ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹೊಲಿಗೆ ಹಾಕಿದ ನಂತರ ನೋಡಿ, ಉಲ್ಟಾ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಸೀದಾ ಮಾಡ್ಕೊಳ್ಳಿ. ಈಗ ಇದರ ಒಳಗಡೆ ಮೆಟಲ್ನ ಈ ಡಬ್ಬಿ ಇತ್ತಲ್ವಾ, ಅದನ್ನು ತೂರಿಸಿ ಇಟ್ಕೋಬೇಕು.
ನೋಡಿ, ಹೀಗೆ ಡ್ರೆಸ್ ಹಾಕ್ತೀವಲ್ವ, ಅದೇ ತರಹ ಈ ಡಬ್ಬಿಗೆ ಹಾಕಬೇಕು. ಕೆಳಗವರೆಗೂ ಹಾಕಿ ತಳದಲ್ಲಿ ಅಂಟಿಸೋದು ಮತ್ತೆ ಅಥವಾ ಹೊಲಿಗೆ ಹಾಕೋದು ಏನೂ ಬೇಕಾಗಿಲ್ಲ. ಜಸ್ಟ್ ಅದನ್ನು ಎಡ್ಜ್ವರೆಗೆ ನೋಡಿ, ವಿಡಿಯೋದಲ್ಲಿ ನಿಮಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ, ಎಡ್ಜ್ವರೆಗೆ ಮಾತ್ರ ಎಳೆದು ಬಿಟ್ಟುಬಿಡಿ. ಈ ಎಡ್ಜ್ನಲ್ಲೂ ಕೂಡ ಏನೂ ಗಮ್ ಹಾಕೋದು ಬೇಕಾಗಿಲ್ಲ, ಯಾಕೆ ಅಂದರೆ ಅದು ಶಾರ್ಟ್ಸ್ ಕರೆಕ್ಟಾಗಿ ಆ ಡಬ್ಬಿಯ ಸೈಜಿಗೆ ಸರಿಯಾಗಿದೆ. ಈಗ ಮೇಲೆ ಇದಿಷ್ಟು ಉಳಿದಿರೋಂತಹ ಬಟ್ಟೆನ ಡಬ್ಬಿ ಒಳಗಡೆಗೆ ಈ ತರಹ ಸೇರಿಸ್ಬಿಡಿ. ನೋಡಿ, ಕರೆಕ್ಟಾಗಿ ತಳಭಾಗದವರೆಗೂ ಹೋಯಿತು. ನೋಡಿ, ಇದು ಎಷ್ಟೇ ಮೂವ್ ಮಾಡಿದ್ರೂ ತಿರುಗಿಸಿದ್ರೂ ಮೇಲೆ ಕೆಳಗೆ ಆದ್ರೂ ಬಟ್ಟೆ ಲೂಸ್ ಆಗೋದಿಲ್ಲ. ಎಲ್ಲೂ ಏನು ನಾವು ಗಮ್ ಹಾಕಿಲ್ಲ, ಹೊಲಿಗೆ ಹಾಕಿಲ್ಲ, ಡಬ್ಬಿಗೆ ಮತ್ತು ಬಟ್ಟೆಗೆ ಸೇರಿಸ್ಬಿಟ್ಟು ಆದ್ರೂ ಇದು ಕರೆಕ್ಟಾಗಿ ಫಿಕ್ಸ್ ಆಗಿದೆ. ಈಗಿದ್ರಲ್ಲಿ ನೀವು ಪ್ರತಿನಿತ್ಯ ಅಡುಗೆ ಮನೆಯಲ್ಲಿ ಬಳಸುವಂತಹ ಚಮಚ, ಜಾಲರಿ ಸೌಟು, ಕಡಗೋಲು, ಸಾರಿನ ಸೌಟು, ಈ ತರಹ ದೊಡ್ಡ ದೊಡ್ಡ ಚಮಚ ಸೌಟುಗಳನ್ನು ಇದ್ರ ಒಳಗಡೆ ಹಾಕಿ ಇಡಬಹುದು. ಮೆಟಲ್ ಡಬ್ಬಿ ಆಗಿರೋದ್ರಿಂದ ಸ್ಟ್ರಾಂಗ್ ಆಗಿ ನಿಲ್ಲುತ್ತೆ. ನೋಡಿ, ಈ ತರಹ ನೀವು ಅಡುಗೆ ಮನೆ ಕಟ್ಟೆ ಮೇಲೆ, ಗ್ಯಾಸ್ ಪಕ್ಕದಲ್ಲಿ ಹೀಗೆ ಇಟ್ಟುಬಿಟ್ರೆ ಅಡುಗೆ ಮಾಡೋವಾಗ ಬೇಗನೆ ಸಿಗುತ್ತೆ. ಹಾಗೆಯೇ ವೇಸ್ಟ್ ಡಬ್ಬಿ ಹೋಗಿ ಇಲ್ಲಿ ಒಂದು ಒಳ್ಳೆ ಅಡುಗೆ ಮನೆಯ ಆರ್ಗನೈಸರ್ ರೆಡಿ ಆಯಿತು ಅಲ್ವಾ? ನೋಡಿ, ವೇಸ್ಟ್ ಆಗಿರುವಂತಹ ಡಬ್ಬಿ ಹಾಗೆಯೇ ಹಳೆಯದೊಂದು ಶಾರ್ಟ್ಸ್ ಉಪಯೋಗಿಸಿ ಎಷ್ಟೊಂದು ಒಳ್ಳೆಯ ವಸ್ತು ರೆಡಿ ಆಯಿತು ಅಲ್ವಾ? ನಿಮಗೂ ಈ ವಿಡಿಯೋ ಖಂಡಿತವಾಗೂ ಇಷ್ಟ ಆಗಿರುತ್ತಲ್ವಾ? ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಧನ್ಯವಾದಗಳು.